Laxmakka, ಏನೋ ವಿಚಾರ ಮಾಡಕತ್ತಿಲ್ಲ? ಏನ್ ಬಿಡ್ಲೆ, ಆಕಿ ಭಾಗ್ಯ ಆರಾಮಾಗ್ಬೇಕಂದ್ರ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡತ್ತಿದ್ದೆ. ಲಕ್ಷ್ಮಕ್ಕ, ಒಂದ್ ಕೆಲಸ ಮಾಡಿದ್ರೆ ಹೆಂಗ? ಏನ್ ಮಾಡೋದೆ? ಅಲ್ಲ, ಚಲೋದ ಒಂದು ಸ್ಟ್ರಾಂಗ್ ಯಾವ್ದಾರ ಒಂದ್ ದೇವ್ರಿಗೆ ಹರಕಿ ಹೊತ್ರ ಹೆಂಗಿರತ್ತೆ? ಹರಕಿನ ಅವೆಲ್ಲ ಅಕ್ಕ ಒಂದ್ಲೆ. ಅಯ್ಯ ಲಕ್ಷ್ಮಕ್ಕ, ಯಾಕಾಗಂಗಿಲ್ಲ ಯವ್ವ, ನಾನೇ ಎಷ್ಟು ಬೇರೆ ಹರಕಿ ಹೊತ್ತೀನಿ, ಎಷ್ಟು ತೀರ್ಸೀನಿ. ಆಮೇಲೆ ನಮ್ಮ ಸಂಬಂಧಿಕರು ಒಬ್ರಿಗೆ ಗಂಡ ಇನ್ನೇನು ಈಗ ಆಗ ಈಗ ಆಗ ಹೊಕ್ಕಾನ ಅನ್ನಂಗಿತ್ತು ಅಂತಾಗ ಆಕಿ ಚಲೋತ್ನಿಗೆ ಒಂದು ಹರಕಿ ಹೊತ್ಲವ. ಆಗ ನೋಡು ಗಂಡ ಎದ್ದ ನಿಂತ್ಬಿಟ್ ನೋಡು. ಹೌದಾ? ಅಂತದೇನ್ಲೇ ಹರಕಿ ಹೊತ್ತಿದ್ಲಕ್ಕಿ? ಏನಿಲ್ಲ, ಗಂಡ ಆರಾಮಾದ್ನಂದ್ರ ಗಂಡನ್ ತಲಿ ಮುಡಿ ಕೊಡ್ತೀನಿ ಅಂತ ಅಂದಿದ್ಲಂತ. ಗಂಡ ಆರಾಮಾದ ಮುಡಿ ಕೊಟ್ ಬಂದ್ಲು. ಅರೆ ಲಕ್ಷ್ಮಣದೋಕ, ನಮ್ದಕ್ಕೂ ಜಾತಿ ಮೇ ಹಂಗೆ ಇದೆ, ನಾವು ಹರಕೆ ಕಟ್ಟಿ ಹರಕೆ ತೀರ್ಸಿ ಬರ್ತೀವಿ. ಅಂದ್ರ ಇವೆಲ್ಲ ಅಕ್ಕ ಅಂತೇನ್ಲೆ? ಅಯ್ಯ ಲಕ್ಷ್ಮಕ್ಕ, ಯಾಕಾಗಲ್ಲ ನೋಡು, ನೀನು ಒಂದ್ ಚಲೋತ್ತಿಗೆ ಸ್ಟ್ರಾಂಗ್ ಆಗಿ ಹರಕೆ ಹೊತ್ತ ಬಿಡ ಹಂಗಿದ್ರ. ಅಲ್ಲಲೆ ನಾನ್ ಯಾಕೆ ಹೊರ್ಲಿಲ್ಲ? ಎಲ್ಲರೂ ಸೇರಿ ಒಂದ ತಗೊಂಡು ಒಂದ ಸಲ ಹರಕೆ ಹೊತ್ಕೊಂಡ್ಬಿಡೋಣ ತಗೋ ಭಾಗ್ಯನ್ ಸಲುವಾಗಿ. ಅಯ್ಯ ಲಕ್ಷ್ಮಕ್ಕ, ಅಲ್ಲ ಒಬ್ರು ಒಂದ ಹರಕೆ ಹೊತ್ರ ದೇವ್ರಿಗೆ ನೀನೊಬ್ಬೇಕೆ ಕಾಣ್ತೀವ ಅಂದ್ರ ದೇವ್ರು ಜಲ್ದಿ ತಥಾಸ್ತು ಅಂತಾನ. ನಾವೆಲ್ಲ ಸೇರಿ ಹೊತ್ರ ದೇವ್ರಿಗೆ ಕನ್ಫ್ಯೂಸ್ ಆಗಲ್ಲನ, ಇವ್ರಿಗೆ ಹೊರ ಕೊಡ್ಲ ಇವ್ರಿಗೆ ಹೊರ ಕೊಡ್ಲೋ ಅಂತೇಳಿ. ಅದಕ್ಕೆ ನೀನೊಬ್ಬೇಕೆ ಹರಕೆ ಹೊತ್ಕೋ ಸಾಕು. ಹಂಗಂತೀಯ? ಏನಂತ ಹರಕೆ ಹೊತ್ಕೊಳ್ಳೆ? ಅಯ್ಯ ಲಕ್ಷ್ಮಕ್ಕ, ನೀನ ಹಿಂಗ ಹರಕೆ ಹೊತ್ಕೊಳ್ಳ, ಆ ಭಾಗ್ಯ ಮತ್ತೆ ಮೊದ್ಲೇ ನಂಗೆ ಆರಾಮ ಆದ್ಲ ಅಂದ್ರ ಗೌಡ್ರ ತಲೆ ಮುಡುಕ್ ಕೊಟ್ಬಿಡ್ತೀನಿ ಅಂತ ಹೇಳು. ಅಲ್ಲಲೇ, ನಾನ್ ನನ್ ಗಂಡನ್ ಮುಡಿ ಕೊಡ್ಲ? ಮೊದ್ಲ ಇವ್ರಿಗನ ಕೂದ್ಲದ್ ಮ್ಯಾಗ ಬಾಳ ಪ್ರೀತಿ, ದಿನಾ ರಾತ್ರಿ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಕೊಂಡು ಅವಕ್ಕೇನ ಮಾಡ್ಕೊಂಡು ಮಕ್ಕೊಂತಾರ. ಮುಂಜಾನೆ ದಿಟ್ಟು ಉದ್ದ ಬರ್ಲಿ ಅಂತೇಳಿ ಇದ್ದದ್ ಕೂದಲು ಎಲ್ಲಿ ಉದುರ್ತವನ ಅಂತ ಕಾಳಜಿ ಮಾಡ್ಕೊಂತಾರ. ನೋಡ್ಬೇಕ, ಅಷ್ಟೆಲ್ಲ ಏನೇನ ತಂತನ್ ತಂತನ್ ಹಚ್ಕೊಂತಾರ. ಅಂತಾದ ಈಗ ನಾನು ಮುಡಿ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡ್ರೆ ಬಿಡ್ತಾರನ್ಲಿ ಅವ್ರು ನನ್ನ, ವರ್ಷ ಹೊಡಿತಾರಲಿ ಅವ್ರು ನನ್ನ. ಹಾ, ಇದ ಇದ ದೇವ್ರಿಗೆ ಬೇಕಾಗಿರೋದ. ಯಾವ್ದ್ರ ವಸ್ತು ಮೇಲೆ ಜಾಸ್ತಿ ಪ್ರೀತಿ ಇರುತ್ತ ಅದನ್ನ ದೇವ್ರ ಸಲುವಾಗಿ ಕೊಡ್ತೀವಲ್ಲ, ಜಲ್ದಿ ನೋಡ್ಬೇಕಾರ ಅದ್ ನೀ ಹರಕೆ ಹೊತ್ಕೊಂಡ್ ನೋಡು, ಜಲ್ದಿ ಹೊರ ಕೊಡ್ಲಿಲ್ಲ ಅಂದ್ರೆ ನೋಡ್ಬೇಕಿದ್ರ. ಹೌದಾ ಲಕ್ಷ್ಮಕ್ಕ, ನಿನಗೆ ಗೊತ್ತಿಲ್ಲನ? ಈಗ ಕಾಶಿಗೆ ಹೋಗಿರ್ತಾರಲ್ಲ, ಕಾಶಿಗೆ ಹೋದರೆಲ್ಲರೂ ತಮಗ ಅತೀ ಪ್ರೀತಿ ಯಾವ್ದಾಗಿರ್ತೈತಲ್ಲ ಆ ವಸ್ತುನ ಅಲ್ಲೇ ಬಿಡ್ತೀವಿ, ಇನ್ಮೇ ಮುಟ್ಟಂಗಿಲ್ಲ ಅಂತಂದ್ ಬಿಟ್ಟು ಬರ್ತಾರ ಗೊತ್ತನ? ಅವಾಗ ಅವ್ರ ಏನ್ ಅನ್ಕೊಂತಾರ ಎಲ್ಲ ಆಗಿರ್ತೈತಿ. ಹೌದಾ? ಹಂಗಾದ್ರ ಮುಡಿ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡ್ಬಿಡ್ಲ ನಾನ್ ಹಂಗಿದ್ರ? ಹ್ಞೂ, ಮತ್ತೆ ತಡ ಯಾಕೆ ಮಾಡ್ತಿ? ಚಲೋ ಸ್ಟ್ರಾಂಗ್ ದೇವ್ರ ಯಾರು ನೆನೆಸ್ಕೋಟ ಚಲೋ. ಅಲ್ಲ ಜಯಕ್ಕ, ನನಗ ಹಂಗ ಚಲೋ ದೇವ್ರು ಯಾರು ಗೊತ್ತಿಲ್ಲ, ನಿಮ್ಗೆ ಯಾರು ಗೊತ್ತದಾರನ? ಅಯ್ಯ ಯಾಕಿಲ್ಲ ಲಕ್ಷ್ಮಕ್ಕ, ಅದಲ್ಲ ಗಾಳಿ ದುರ್ಗಮ್ಮ ನಮ್ಮೂರ್ ಹೊರಗದಾಳಲ್ಲ ತಗ, ಆಕಿಗೆ ಒಂದು ಹರಕೆ ಹೊತ್ತು ನೋಡ್ ನೀನ, ಗಾಳಿ ಗಾಳಿ ಬಿಟ್ಟಂಗ್ ಬಿಟ್ಟು ಎಲ್ಲಾ ತೀರ್ಸಿ ಬಂದ್ಬಿಡ್ತಾಳ. ನೀನ್ ಏನೇನ್ ಅದಾವ ಹೇಳು, ಎಲ್ಲಾ ನೋಡು, ಹೆಂಗ ಗಾಳಿ ಹೆಂಗ ಅಷ್ಟು ಸ್ಪೀಡ್ ಇರುತ್ತೆ ಹಂಗ ಸ್ಪೀಡ್ನಾಗ ನೀನ್ ಈಡೇರ್ತೈತೆ ಎಲ್ಲ ಆಸೆ. ಆತಗೋ ಹಂಗಿದ್ರೆ ಯಾವಾಗ ಹೋಗೋಣ ಗುಡಿಗೆ?
ಅಯ್ಯ ಏ ಯಾವಾಗ ನಾಳೆ ಹಂಗಂಗಲ್ಲ, ಇವತ್ತ ಹೋಗೋಣ. ಇವತ್ತೆಂಗು ದೇವಿ ವಾರ, ಮಂಗಳವಾರ ಎಲ್ಲ ಕೂಡೆ ಬಂದ್ಬಿಟ್ಟೈತಿ. ನಿನಗೆ ಹರಕಿ ಹೊರಕ ದೇವ್ರು ಬೇಕಂತ ನಮ್ಮ ಬಾಯಿ ನುಡ್ಸ್ಯಾನ. ಇವತ್ತು ನಿನ್ ಬಾಯಿ ಹರಕಿ ನಿನ್ ಕೈಲಿ ನೀವು ಮಾಡಿಸ್ಕೋಬೇಕನ್ನೋದು ಆ ದೇವ್ರಿಗೂ ಆಸೆ ಆಗೈತೆ. ಅದಕ್ಕೆ ಮಂಗಳವಾರನೂ ಎಲ್ಲರಿಗೂ ನೆನಪಾಗೈತೆ ನೋಡು. ಅದಕ್ಕೆ ನೀ ಹೋಗು, ಎಲ್ಲರೂ ನಾವು ಬರ್ತೀವಿ, ಬಡ ಬಡ ಹೋಗೋಣ ದೇವ್ರಂತಲೇ. ನೀನು ಹರಕಿ ಹೊತ್ಕೋ. ಭಾಗ್ಯ ಮತ್ತ ಮೊದ್ಲೇ ನಂಗ ಆರೋಗ್ಯವಾಗಿ ನೆನಪೆಲ್ಲ ಬಂದು ಚಲೋ ಆದ್ಲ ಅಂದ್ರೆ ಗೌಡ್ರ ತಲೆ ಮುಡಿಪ್ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದ್ಬಿಡು.
ಜಯಕರ, ಏನ ಅಂದ್ರಲ್ರಿ ನೀವು?
ಅಯ್ಯ ಬಂದ್ರ ಗೌಡ್ರೆ, ಚಲೋ ಆತ್ ಬಿಡ್ರಿ. ಏನಿಲ್ಲ, ನಾವು ಲಕ್ಷ್ಮಕ್ಕ ಎಲ್ಲಾರು ಒಂದು ನಿರ್ಧಾರ ಮಾಡಿವ್ರಿ. ಆ ಭಾಗ್ಯ ಆರಾಮ ಆಗ್ಬೇಕಂದ್ರೆ ಲಕ್ಷ್ಮಕ್ಕ ಒಂದು ಹರಕಿ ಹೊರ್ತೀನಿ ಅಂದಾಳ್ರೆ, ಅದಕ್ಕೆ ಹರಕಿ ಹೊರಕ ಇವತ್ತು ಹೋಗಿ ಬರ್ತೀವಿ ಗುಡಿಗೆ.
ಅದೇ ಕರೇವ್ರಿ, ಹರಕಿ ಹೊರ್ತಾಳ ಕರೇವ್ರಿ. ಅದು ಏನ್ ಹರಕಿ, ಏನ್ ಕೊಡ್ತೀನಿ ಅಂತ ಹೇಳ, ಅದನ್ನ ಹೇಳ್ರಿ ನನಗ. ಏನ ಕಿವಿ ಬಿತ್ತು ಅದಕ್ಕ ಪಟ್ ಅಂತ ಹೇಳ್ರಿ ನನಗ. ಹಾರ್ಟ್ ಹೊಡೆಯೋದಕ್ಕಿಂತ ಮೊದ್ಲು ಜಲ್ದಿ ಹೇಳ್ರಿ.
ಅಯ್ಯ ಗೌಡ್ರೆ, ಅದೇನ್ ದೊಡ್ಡದಲ್ಲ ಬಿಡ್ರಿ, ಬಾಳ ಅಗ್ದಿ ಅಗ್ದಿ ಹಿಂಗ್ ಹಿಂಗ ಹಿಂಗ ಚಿಟಿಕೆ ಚಿಟಿಕೆ ಹೊಡೆದ್ರಾಗ ತೀರ್ಸಂತದ್ರಿ, ಅಗ್ದಿ ಈಸಿ ರೀ. ಮತ್ತ ನಾವೇನ್ ಕೊಟ್ಟದು ಇದಿರಲ್ರಿ, ಮತ್ತ ಹಂಗ ಹಂಗ ವಾಪಸ್ ಬಂದ ಬಿಡುತ್ರಿ. ಅಂತ ಒಂದ್ ಹರಕಿ ರೀ, ಬಾಳ ಈಸಿ ಇರೋ ಹರಕಿ ಹೊರಕತ್ತಾಳ್ರಿ ನಮ್ ಲಕ್ಷ್ಮಕ್ಕ.
ಅದ ಈಸಿ ಇರೋದ ಹರಕಿ ಹೇಳ್ರಿ ಮೊದಲ.
ಏನ್ ದೊಡ್ಡಾಗದಲ್ರಿ. ಏನಿಲ್ಲ, ಲಕ್ಷ್ಮಕ್ಕ ಇವತ್ತು ದೇವಿ ಅಂತಲ್ಲಿ ಹೋಗಿ ಭಾಗ್ಯ ಮತ್ತೆ ಮೊದ್ಲೇ ನಂಗ ಆದ್ರ ನಿಮ್ ತಲೆಗಿನ ಕೂದಲ ಅದಾವಲ್ಲ ಮುಂಡ ಮಾಡಿಸ್ತೀನಿ ಅಂತ ಹರಕಿ ಹೊರ್ತೀನಿ ಅಂದಾಳ್ರಿ.
ಏನ್ರಿ ಏನ್ರಿ ಜಯಕರ, ನೀವ್ ಏನಂದ್ರಿ? ಏ ದೇವ್ರೆ, ನಾ ಮಾತ್ರ ಕೊಡಲ್ಲ ಅಲ್ರಿ. ತಲೆ ಮ್ಯಾಗಿನ ಟೊಪ್ಪಿಗೆನ ಜಳಕ ಮಾಡೋ ಮುಂದೆ ಸತ್ಯಕ್ಕೂ ತೆಗಿಯಂಗಿಲ್ರಿ. ಈ ಗಾಳಿಗೆ ಪಾಳಿಗೆ ಇಲ್ಲ ಅಂದ್ರೆ ಎದಕರ ನನ್ ಕೂದ್ಲ ಮತ್ತೆ ಹುಚ್ಚಿ ಉದುರಿ ಹೋದ್ಗಿದವ ಅಂತಂದು ಅದಕ್ಕೆ ಸೆಕ್ಯೂರಿಟಿ ಟೊಪ್ಪಿಗೆ ಯಾವಾಗ್ಲೂ ಹಾಕೊಂಡಿರ್ತೀನಿ ನಾನು. ಅಂತದು ಬೋಳೋಡ್ಸಕ್ ನಾನು ಆಗೋದಿಲ್ರಿ. ಆಕಿ ಹರಕಿ ಹೊತ್ತಾಳಲ್ರಿ, ಆಕಿ ದೇವ್ರಿಗೆ ಹರಕಿ ಹೊತ್ತ ಆಕಿ ಕೂದಲ ಕೊಡನ್ರಿ, ನನ್ ತಲೆ ಯಾಕೆ ಮುಳಿಸ್ಬೇಕ್ರಿ? ನನ್ ತಲೆ ಮುಡುಕ್ ಕೊಟ್ಟು ತಾನು ಚೆನ್ನಾಗಿ ಹಂಗ ಇರ್ಬೇಕಂತಾಳ. ನಾನು ಎಷ್ಟು ಕಷ್ಟಪಟ್ಟು ನನ್ನ ಮೀಸಿ ನನ್ನ ತಲೆ ಕೂದಲ ಎಷ್ಟು ಜೋಪಾನ ಮಾಡಕತ್ತೀನಿ. ಎಲ್ಲೆಲ್ಲಿವೋ ಎಣ್ಣೆ ತರಿಸ್ತೀನಿ, ಎಲ್ಲೆಲ್ಲಿವೋ ಶಾಂಪೂ ತರಿಸ್ತೀನಿ, ಅವ್ ಖರ್ಚಕ್ಕೆ ಗೊತ್ತೇನ್ರಿ? ಅಂಥದ್ದು ನಾನು ನನ್ನ ಕೂದಲನ್ನು ಮುಡುಕ್ ಕೊಡ್ಬೇಕ? ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ, ನಾನು ಕೊಡೋದಿಲ್ಲ, ಕೊಡೋದಿಲ್ಲ. ಬೇಕಿದ್ರೆ ನೀವು ನಿಮ್ ಗಂಡ್ರ ಕೊಡ್ಸ್ರಿ, ನಾ ಮಾತ್ರ ಕೊಡಲ್ಲ ನೋಡ್ರಿ.
ಏ ಗೌಡ್ರ, ಅದಂಗಾಗತ್ರಿ? ನಮ್ಮೆಲ್ಲರಿಗೂ ಸೀನಿಯರ್ ಅಂದ್ರ ನಮ್ ಲಕ್ಷ್ಮಕ್ಕ ರೀ. ಮೊದಲು ಅಕ್ಕಿಗೆ ನಾವು ಇದನ್ ಕೊಡ್ತೀರಿ ಪ್ರಿಫರೆನ್ಸ್. ಹಂಗಾಗಿ ನಾವು ಅಕ್ಕಿಗೆ ಮತ್ತ ಅವ್ರ ಮನೆಯವರಿಗೆ ಇರೋದ್ರಿ ಎಲ್ಲ ಅಧಿಕಾರ. ಹಂಗಾಗಿ ಏನಾಗಲ್ರಿ, ಒಂದ್ ಸಲ ಹಿಂಗ ಕತ್ತಿ ಹಾಕಿ ಒಟ್ಟು ಬಳಸ್ತಾರೆ, ಒಂದ್ ವಾರ ಅನ್ನಷ್ಟೊತ್ತಿಗೆ ಮತ್ ಬಂದ ಬಿಡ್ತಾವ್ರಿ. ಅವೇನ್ ಬರ್ಲಾರ್ದ ಬಂದ್ರ ಅವೇನ್ ಕೂದ್ಲ, ಅದಕ್ಕೆ ಯಾಕೆ ನಮ್ನೆ ಮಾಡ್ತೀರಿ?
ಅಲ್ಲಲ್ರಿ ವಿಜಯಕರ, ಅಲ್ರಿ ಈ ವಯಸ್ಸಿಗೆ ಕೂದಲ ಬರ್ತಾವಂದ್ರ ಅದೆಲ್ಲ ನಂಬ್ಲಾರ್ದ ಮಾತ್ರಿ. ಹೋಗಿದ್ ಕೂದಲ ಬರಕ ಆಗೋಲ್ಲ. ಎಷ್ಟೆಲ್ಲ ಎಣ್ಣೆ ಹಚ್ಚಿದ್ರೆ ಇನ್ನು ಮತ್ತೆ ಬೋಳ್ಸಿದ್ಮೇಲೆ ಬರ್ತಾವಂದ್ರ ಅವೆಲ್ಲರ ವಾಪಸ್ ಇದ್ದುದ್ ಉಳಿಸ್ಕೊಂಡ್ರೆ ಸಾಕಾಗೈತೆ ನನಗ. ಆಗೋದಿಲ್ರಿ, ನಾ ಮಾತ್ರ ಕೂದ್ಲ ಕಟ್ ಮಾಡ್ಸಕ್ ಅಲ್ಲ, ಬೋಳ್ಸಕ್ ಬಿಡೋದೇ ಇಲ್ಲ ನಾನು.
ಏ ಆಡ್ ಮಾಡ್ತೀನಿ ತೆಗಿಲೆ, ನಾನ್ ಅದಿನಲ್ಲ ಹೆಂಗ ನಡಿ. ಇವತ್ತು ದೇವ್ರಿಗೆ ಹರಕೆ ಹೊರೋಣ. ಇವ್ರೇನಾರು ಬರ್ಲಿಲ್ಲ ಅಂದ್ರೆ ಏನಿಲ್ಲ, ಹಗ್ಗ ಕಟ್ಟಿ ಅಲ್ಲೇ ದೇವಿ ಮುಂದೆ ಕುಂದ್ರಿಸಿ ತಲೆ ಬೋಳ್ಸೋಣ. ಆದ್ರೆ ತಲೆ ಬೋಳ್ಸೋದಲ್ಲ, ನಾನೇ ಕತ್ತಿ ಹಿಡ್ಕೊಂಡು ತಲೆನ ಪರ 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 ಹೆರ್ದ ಬಿಡ್ತೀನಿ. ನೀ ಚಿಂತೆ ಮಾಡಕ್ ಹೋಗ್ಬೇಡ. ನಡಿ ನಡಿ, ದೇವ್ರಿಗೆ ಹರಕೆ ಹೊರೋಣ ನಡಿ.
ತಪ್ಪ ಮರೆಯ, ಈ ಊರ ಬಿಟ್ಟು ಹುಡುಕಿ ನಾನು.
ಗೌಡ್ರೆ ಎಲ್ಲಿ ಹುಡುಕಿರಿ?
ತೆಗೀರಿ ವಿಜಯಕರ, ನಿಮ್ದೆಲ್ಲ ಇದು ಹರಕಿ ಮುಡಿ ಪಡಿ ಎಲ್ಲ ಮುಗಿಲ್ರಿ, ಆಕಿ ಭಾಗ್ಯ ಆರಾಮಾಗ್ರಿ, ಅವಾಗ ಬರ್ತೀನಿ ಬೇಕಿದ್ರ. ಈಗ ನಾ ಇದ್ರ ನನ್ ಕೂದಲನ್ನ ಈಕಿ ನಾನು ಏನ್ ಬಿಡಂಗಿಲ್ಲ. ನಾ ಈ ಊರಾಗಿರಲ್ರಿ, ನಮ್ ತಂಗಿ ಮನೆಗೆ ಹೋಗಿರ್ತೀನಿ, ನಾ ಮಾತ್ರ ಇರಲ್ರಿ.
ತಂಗಿ ಮನೆಗಿದ್ರು ನನಗ ಕರ್ಕೊಂಬರೋದ್ ಗೊತ್ತೈತಿ.
ಯಪ್ಪ, ನಾ ಮಾತ್ರ ನಿಮ್ ಕೈ ಸಿಗಂಗಿಲ್ಲ ಮರಿ, ಅಷ್ಟ್ರ ಅಂತರ ಅದಿರಿ.
ಗೌಡ್ರ, ಇಲ್ಲಿ ಮಾತ್ ಕೇಳ್ರಿ, ಓಡ್ಬೇಡ್ರಿ ಹಿಂಗ ನಿಂದ್ರಿ.
ಏ ಆಗಂಗಿಲ್ಲ ಬಿಡ್ರಿಪ್ಪ. ಯವ್ವ ದೇವ್ರೆ, ನೀವು ಬೇಕಿದ್ರೆ ನಂದು ಇನ್ನೊಂದು ನಂದು ಏನೋ ನನ್ನ ಪಾರ್ಟ್ ಬೇಕಿದ್ರೆ ಕತ್ತರಿಸ್ಕೊಡೋದ್ರ ಕೊಡ್ತಿದ್ದೆ, ಅದ್ರ ಕೂದಲ ಮಾತ್ರ ಕೊಡಲ್ಲ ನೋಡ್ರಿ ನಾನು. ಅಲ್ಲ, ಎಷ್ಟು ಹೊಂಚ್ ಹಾಕಿ ಸಂಚು ಮಾಡಿ ಏನಾರ ಮಾಡಿ ಬುಟ್ಟಿ ಹಾಕೋಬೇಕನ್ನಕತ್ತೀನಿ, ಅವನಾಗಿ ಕೆಲ್ಸನ ಆಗೋಲ್ತು. ಇಲ್ಲೇ ಬರಕತ್ತಳ, ತಡಿ ತಡಿ, ಒಂದ್ ಏನಾರ ಒಂದು ಉಪಾಯ ಮಾಡ್ತೀನಿ. ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ, ಇಲ್ಲಿ ಬಂತು. ಹಾ, ಈ ಬಾಳೆಹಣ್ಣಿನ ಸಿಪ್ಪಿ ಅಕ್ಕಿ ಬರೋದಾರೆ ಕಾಲಾಗ ಹಾಕ್ಬಿಡ್ತೀನಿ, ಅದ್ರ ಮ್ಯಾಗ ಕಾಲಿಡ್ತಾಳ, ಜಾರಿ ಬೀಳ್ತಾಳ, ನಾನು ಪಿಕ್ಚರ್ನ ಹಿಡ್ಕೊಂತಾರಲ್ಲ ಹಂಗ ಹಿಡ್ಕೊಂಡು ಬಿಡ್ತೀನಿ. ಹಾ, ಇಲ್ಲೇ ಇರ್ಲಿ, ಇಲ್ಲಿಂದ ಹೋಗ್ಬೇಕಲ್ಲ ಆಕಿ. ಹಾ, ಇನ್ನು ಗೊತ್ತಿಲ್ಲರಂಗ ಇಲ್ಲಿಂದ ಬಿಡ್ತೀನಿ.
ಹಾ, ಇವನೇನ್ ಮಾಡಕತ್ತಾನ ಇಲ್ಲಿ? ಥೂ ನೀಚ, ನನಗ ಭಾಗ್ಯಕ್ಕನ್ ಕೂಟಾಗ ಎಷ್ಟು ಹೀನಾಯ ನಡ್ಕೊಂಡಿಯಲ್ಲ ನೀನು. ನೀನ್ ನೋಡಿದ್ರೆ ನನಗ ಕೊಚ್ಚಕಂಗ್ ಸಿಟ್ಟು ಬರತ್ತ. ಪಾಪಿ, ನಿನ್ ಮುಖ ನೋಡಕ್ಕೂ ನನಗೆ ಹೀಸಿ ಬರತ್ತ. ಇದನ್ ಮುಖನ ನೋಡಲ್ಲ, ಸುಮ್ಮನೆ ಆ ಕಡೆ ಹೊಳ್ಳಿ ಹೋಗ್ಬಿಡ್ತೀನಿ.
ಅಯ್ಯೋ ಜಾರಿತಪ್ಪ ಜಾರಿತ. ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ.
ಬಿಡ್ರಿ ಬಿಡ್ರಿ, ಏನ್ ಸೊಂಟ ನನಗೆ ಗಟ್ಟಿ ಹಿಡ್ಕೊಂಡ್ರಲ್ಲ, ಬಿಡ್ರಿ ಕಾಲ್ ಬಿಡ್ರಿ. ನಾನು ನಿಂದಿರ್ತೀನಿ, ನಾನೇನ್ ಅಂತ ಬರೀ ಬೀಳ್ತಿದ್ದಿಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಅಷ್ಟೇ ತಪ್ಪಿಲ್ಲ, ನಾನೆಲ್ಲ ನಾನು ಕರೆಕ್ಟ್ ಆಗಿದ್ದೀನಿ, ಬಿಡ್ರಿ ನನ್ನ ಕೈ ಬಿಡ್ರಿ ನೀವು. ಅಲ್ಲ, ಇಲ್ಲೇ ನಡಮನೆಗ ಬಾಳೆಹಣ್ಣಿನ ಸಿಪ್ಪೆ ಹೆಂಗ್ ಬಂದ್ವಿ ಇಲ್ಲಿ? ಯಾರು ಹಾಕಿರ್ತಾರೆ ಇಲ್ಲಿ ನಡಮನೆಗೆ? ಯಾರು ಹಾಕ್ತಾರ ಇಲ್ಲ? ನೀನ್ ಬೇಕಂತ ಹಾಕ್ಯಾರೋ? ಅಲ್ಲ, ಯಾರು ಇದ್ರ ಮೇಲೆ ಕಾಲ ಇಟ್ಟು ಬಿದ್ರೆ ಹೆಂಗ? ಹೆಂಗ್ ಬಂದ್ವಿ ಬಾಳೆಹಣ್ಣಿನ ಸಿಪ್ಪೆ ಇಲ್ಲಿ?
ಹೌದ್ ನೋಡ್ರಿ ಅತ್ತಿಗೆ, ಯಾರು ಹಾಕಿರ್ಬೇಕನ್ಸುತ್ತ? ಬುದ್ಧಿ ಐತಿಲ್ಲ ಅವ್ರಿಗೆ. ಅಲ್ಲ ನೋಡ್ರಿ, ನೀವು ಜಾರಿ ಬೀಳತ್ತಿದ್ರಿ, ನಾನೇನಾರ ಬಂದ್ ಹಿಡ್ಕೊಳ್ಳಿಲ್ಲ ಅಂದಿದ್ರ ನಿಮ್ ನಳನ ಮುರ್ತಿತ್ತು, ತಲೆನೂ ಹೊಡ್ತಿತ್ತು ನೋಡ್ರಿ. ನಾನೇನ ಪುಣ್ಯ ಇಲ್ಲಿದ್ದೆ, ನಿಮ್ಮನ್ನ ಹಿಡ್ಕೊಂಡ್ರೆ ಚಲೋ ಆತು.
ಎಲ್ಲ ಮಳ್ಳ ನೀನ ಹಾಕಿರ್ತಿದ್ ನನಗೆ ಗೊತ್ತಾತು, ಅದಕ್ಕೆ ಬೇಕಂತಾನೆ ಇಲ್ಲೇ ನಿಂತಿದ್ದಿ, ನಾ ಬೀಳ ಮುಂದೆ ಹಿಡ್ಕೋಬೇಕಂತ ಹೇಳಿ. ಥೂ, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತಾಗೈತಿ. ನೀನೇ ನೀ ಆಕಳ ಮಕ್ಕ ಹೊತ್ಕೊಂಡು ನನ್ನ ಮುಂದೆ ತೋರ್ಸಕ್ ಬರಬೇಡ, ನಿನ್ನ ಅಸಲಿ ಮಕ್ಕಳ ನನಗಾಲೆ ಗೊತ್ತಾಗೈತಿ.